ನಮ್ಮ ಸಿಂಧನೂರಿನಲ್ಲಿ ಇಂದಿರಾನಗರ್ ಹೋಗೋ ರಸ್ತೆಯಲ್ಲಿ ಇಂದಿರಾ ಸರ್ಕಲ್ ಅಂತ ಸ್ಥಾಪನೆ ಮಾಡಿದ್ದಾರೆ. ಈ ಕಾಲೋನಿ ಆಗಿ ಸುಮಾರು ನಲವತ್ತು ನಲವತ್ತೈದು ವರ್ಷ ಆಯಿತು. ನಾವು ಸಣ್ಣರಿದ್ದಾಗ ನೋಡ್ತಾ ಇದ್ದೀವಿ. ಈಗ ಫುಲ್ ಇಂಪ್ರೂವ್ಮೆಂಟ್ ಆಗಿದೆ ನಮ್ಮ ಕಾಲೋನಿ. ಇಲ್ಲಿ ನಿವಾಸಿಗಳು ಭಾಳ ಎಲ್ಲ ಧರ್ಮದವರು ಅದಾರ ಇಲ್ಲಿ, ಒಂದು ಧರ್ಮ ಅಂತಲ್ಲ. ಇಂದಿರಾನಗರ ಅಂದರೆ ಎಲ್ಲ ವರ್ಗದವರು ಇಲ್ಲಿ ಜನ ಇರ್ತಾರೆ. ಎಲ್ಲರೂ ಬಾಂಧವ್ಯ ರೀತಿಯಲ್ಲಿದ್ದ ಅವರು ಸುಮಾರು ವರ್ಷಗಳಿಂದ ವಾಸ ಮಾಡ್ತಾ ಇದ್ದಾರೆ, ಬಂದಿದ್ದಾರೆ. ದೀಪಾವಳಿ ಬಂದ್ರೆ ಇವ್ರು ಹೋಗ್ತಾರ, ಈದ್ ಮಿಲಾದ್ ಬಂದ್ರೆ ಅವ್ರು ಬರ್ತಾರ, ಗಣೇಶ ಹಬ್ಬ ಬಂದ್ರೆ ಇವ್ರು ಹೋಗ್ತಾರ. ಎಲ್ಲ ಹಬ್ಬಗಳು ಅಚ್ಚುಕಟ್ಟಾಗಿ ಎಲ್ಲ ಧರ್ಮದವರು ಇಲ್ಲಿ ಸೇರಿ ಮಾಡ್ತಾರ. ನಮಗೆ ಭಾಳ ಖುಷಿ. ಯಾಕಂದ್ರೆ ನಮ್ಮ ಸಿಂಧನೂರಿನಲ್ಲಿ ಯಾವ ವಾರ್ಡಿಗ್ರವ್ರು ಎಲ್ಲ ಅಣ್ಣ ತಮ್ಮರ ಇದ್ದಂಗೆ ಇರ್ತಾ ಇದ್ದಾರೆ. ಭೇದ ಭಾವ ಮಾಡಂಗಿಲ್ಲ ಇವರು. ಸದಾಕಾಲ ನಾವು ಕೇಳ್ಕೊಳ್ಳೋದಿಷ್ಟೇ, ಸದಾಕಾಲ ನಮ್ಮ ಊರಿನಲ್ಲಿ ಅಮ್ಮನ ಶಾಂತಿಲಿದ್ದ ಇರ್ಬೇಕಂತ ನಾವು ಕೇಳ್ಕೊಂತೀನಿ. ನಾವು ನಮ್ಮ ಕರ್ನಾಟಕದಲ್ಲಿ ಭಾಳ ಭಾಳ ಊರಲ್ಲಿ ಭಾಳಷ್ಟು ನಮ್ಮ ಹಿಂದೂ ಬಾಯಿಗಳು ಇದಾರೆ, ಮುಸ್ಲಿಂ ಬಾಯಿಗಳು ಇದಾರೆ. ಹಿಂಗಾಗಿ ಎಲ್ಲ ಕಡೆ ಇಂದ ಎಲ್ಲ ಸರ್ಕಲ್ ಮಾಡ್ತಾ ಇದ್ದಾರೆ. ಅವ್ರು ಕೂಡ ಮಾಡಲಿ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಸುಮಾರು ಜನ ಇಲ್ಲೇ ಹುಟ್ಟಿ ಬೆಳೆದಂಥ ಕಾಲೋನಿಯಲ್ಲೇ ಹುಡುಗರು ಇದ್ದಾರೆ. ನಾವು ಸುಮಾರು ವರ್ಷದಿಂದ ನಾವು ಕಾಲೋನಿಯಲ್ಲಿ ನೋಡ್ತಾ ಇದ್ದೀವಿ. ಯಾಕಂದ್ರೆ ಈ ಸುಮಾರು ಅವಾಗಲೇ ಬಂದು ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಹೋಗಿದ್ದಾರೆ. ಅವ್ರು ಕೂಡ ತುಂಬ ಧನ್ಯವಾದ ಹೇಳ್ತೀವಿ. ಇವ್ರು ಕರೆದು ನಮಗೆ ಹೇಳಿದ್ರು, ನಮ್ಮ ಒಂದು ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ Usman Pasha ಸಿಂಧನೂರು ಅಂತ. ನಮ್ಮ ದೋಸ್ತರೆಲ್ಲ ಹೇಳಿದ್ರು, ಉಸ್ಮಾನ್ ಭಾಯ್ ಒಂದು ವಿಡಿಯೋ ಮಾಡ್ರಿ ಅಂತ. ಈ ಜೊತೆ ಸೇರಿ ಮಾಡಕತ್ತೀನಿ. ಜೈ ಹಿಂದ್ ಕರ್ನಾಟಕ. ಇನ್ನೊಂದು ವಿಷಯ ಹೇಳ್ತೀನಿ, ನಮ್ಮ ಯೂಟ್ಯೂಬ್ ಚಾನಲ್ ಅದ Usman Pasha ಸಿಂಧನೂರು ಅಂತ. ಆ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಚಾನಲ್ ಮಾ ಶೇರ್ ಮಾಡಿದರೆ ನಮಗೊಂಥರ ಶಕ್ತಿ ಬರ್ತದೆ. ಇನ್ನು ನಾವು ಸಮಾಜ ಸೇವೆ ಮಾಡ್ಬೇಕಂತ ಹೆಚ್ಚು ರೀತಿಯಲ್ಲಿ ನಮಗೆ ಸತು ಬರ್ತದೆ. ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.